ಎರಡ್ ಸಾವಿರದ ಇಪ್ಪತ್ತ್ ಮೂರು ರಾಜ್ಯ ವಿಧಾನಸಭಾ ಚುನಾವಣಾ ಕರ್ತವ್ಯ ನಿರ್ವಹಿಸಿದ ವಾಹನಗಳ ನಿಗದಿತ ಬಾಡಿಗೆಯನ್ನು ನೀಡದೆ ಅನ್ಯಾಯವೆಸಗಿರುವ ಬಗ್ಗೆ ದಕ್ಷಿಣ ಕನ್ನಡ ಜಿಲ್ಲಾ ಟೂರಿಸ್ಟ್ ಕಾರು ವ್ಯಾನು ಚಾಲಕರ ಮಾಲಕರ ಸಂಘ ಬಿಸಿರೋಡ್ ಇದರ ವತಿಯಿಂದ ಬಿಸಿರೋಡಿನ ತಾಲೂಕು ಕಚೇರಿಯ ಮುಂಭಾಗ ಪ್ರತಿಭಟನೆ ನಡೆಸಲಾಯಿತು. ದಕ್ಷಿಣ ಕನ್ನಡ ಜಿಲ್ಲಾ ಟೂರಿಸ್ಟ್ ಕಾರು ವ್ಯಾನು ಚಾಲಕರ ಮಾಲಕರ ಸಂಘದ ಅಧ್ಯಕ್ಷ ಸದಾನಂದ ಗೌಡ ನಾವೂರು ಮಾತನಾಡಿ, ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭ ಚುನಾವಣಾ ಆಯೋಗ ವಾಹನಗಳಿಗೆ ದಿನ ಬಾಡಿಗೆಯನ್ನು ನಿಗದಿಪಡಿಸಿ ಆದೇಶ ಹೊರಡಿಸಿತ್ತು. ಅದರಂತೆಯೇ ನಾವು ಚುನಾವಣಾ ಕರ್ತವ್ಯಕ್ಕೆ ವಾಹನವನ್ನು ಒದಗಿಸಿಕೊಟ್ಟಿದ್ದೇವೆ. ಆದರೆ ಬಾಡಿಗೆ ನೀಡುವಾಗ ಕಡಿತ ಮಾಡಿ ಅನ್ಯಾಯವೆಸಗಲಾಗಿದೆ. ಮುಂದಿನ ಚುನಾವಣೆಯಲ್ಲಿ ಇಂತಹ ಅನ್ಯಾಯ ಮರುಕಳಿಸಬಾರದು ಹಾಗೂ ಬಾಕಿ ಉಳಿಸಿರುವ ಬಾಡಿಗೆ ಹಣವನ್ನು ನೀಡಬೇಕೆಂದು ಆಗ್ರಹಿಸಿದರು. ನಾದನೂಪುರ ಯಕ್ಷೋತ್ಥಾನ ಟ್ರಸ್ಟ್ ವಂಡಾರು ವತಿಯಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಉಡುಪಿ ಜಿಲ್ಲೆ ಯಕ್ಷವಾಸ್ಯಂ ಕಾರಿಂಜ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ತುಳುಪೀಠ, ಮಂಗಳೂರು ವಿಶ್ವವಿದ್ಯಾನಿಲಯ ತುಳು ಸ್ನಾತಕೋತ್ತರ ವಿಭಾಗ, ವಿವಿ ಸಂಧ್ಯಾ ಕಾಲೇಜು ಮಂಗಳೂರು ಸಹಯೋಗದಲ್ಲಿ ವಿಶ್ವ ಮಹಿಳಾ ದಿನಾಚರಣೆಯ ಪ್ರಯುಕ್ತ ರಾಜ್ಯ ಮಟ್ಟದ ಯಕ್ಷಗಾನ ಮಹಿಳಾ ಕಲಾವಿದೆಯರ ಸಾಧನೆಯ ಸಂಭ್ರಮದ ಸಮ್ಮೇಳನ ಯಕ್ಷಸುಮತಿ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಮಾರ್ಚ್ ಹದಿನಾರರಂದು ಹಂಪನಕಟ್ಟೆಯ ಮಂಗಳೂರು ವಿಶ್ವವಿದ್ಯಾನಿಲಯದ ಕಾಲೇಜಿನ ರವೀಂದ್ರ ಕಲಾಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಕಾರ್ಯಕ್ರಮದ ನಿರ್ದೇಶಕರಾದ ಸುಭಾಷಯ ಜೈನ್ ತಿಳಿಸಿದ್ದಾರೆ. ಅವರು ನಗರದ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು. ಈ ಕಾರ್ಯಕ್ರಮವು ಪ್ರಪ್ರಥಮ ರಾಜ್ಯ ಮಟ್ಟದ ಮಹಿಳಾ ಕಲಾವಿದರ ಸಮ್ಮೇಳನವಾಗಿದ್ದು, ಕಾರ್ಯಕ್ರಮವನ್ನು ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್ ಅವರು ಉದ್ಘಾಟಿಸಲಿದ್ದು, ಆಳ್ವ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಮೋಹನ್ ಆಳ್ವ ಸಹಿತ ಹಲವು ಗಣ್ಯರು ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ. ನಂತರ ಚಿಂತನ ಮಂಥನ, ಯಕ್ಷಗಾನ, ಪ್ರಬಂಧ ಮಂಡನೆ, ಅಬ್ಬರ ತಾಳ ಹಾಗೂ ಸಮಾರೋಪ ಸಮಾರಂಭದಲ್ಲಿ ಹಲವು ಸಾಧಕರಿಗೆ ಸಂಸ್ಥೆಯ ಗೌರವ ಮತ್ತು ನಾದನೂಪುರ ಪತ್ರಿಕಾ ಗೌರವ ನೀಡಿ ಗೌರವಿಸಲಾಗುವುದು ಎಂದರು. ತೂಮಿನಾಡು ಅರಬ್ ರೈಡರ್ಸ್ ಹಾಗೂ ಬ್ಲಡ್ ಡೋನರ್ಸ್ ಮಂಗಳೂರು ಜಂಟಿ ಸಹಯೋಗದೊಂದಿಗೆ ಯೆನೆಪೋಯ ರಕ್ತನಿಧಿ ದೇರಳಕಟ್ಟೆ ಸಹಕಾರದೊಂದಿಗೆ ಬೃಹತ್ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಯಿತು. ತೂಮಿನಾಡು ಸಿರಾಜುಲ್ ಇಸ್ಲಾಮ ಮದ್ರಸಾ ಸಭಾಂಗಣದಲ್ಲಿ ಮೊಹಮ್ಮದ್ ಅಶ್ರಫ್ ರವರ ಅಧ್ಯಕ್ಷತೆಯಲ್ಲಿ ನಡೆದ ಶಿಬಿರವನ್ನು ಅಲ್ ಫತಾ ಜುಮಾ ಮಸೀದಿ ಖತೀಬ್ ಅಬ್ದುಲ್ ರವೂಫ್ ನಿಜಾಮಿ ಉದ್ಘಾಟಿಸಿದ್ರು. ಅಬ್ದುಲ್ ಖಾದರ್ ಮೊದಲ ರಕ್ತದಾನವನ್ನು ನೀಡಿದ್ರು. ಈ ಸಂದರ್ಭ ತನ್ವೀರ್, ಸಿದ್ದಿಕ್ ತಂಗಳ್, ಹಾಶಿಕ್, ಅನ್ವರ್, ಹನೀಫ್ ನೆಕ್ಸ್ಟ್ ಗ್ಯಾಲರಿ, ಸಮೀರ್, ಅಬ್ದುಲ್ ಖಾದರ್, ಹನೀಫ್ ಬಾಪಲ್ ಕುಂಜಿ ಮೊದಲಾದವರು ಪಾಲ್ಗೊಂಡಿದ್ರು.
ಜನವಸತಿ ಪ್ರದೇಶದಲ್ಲಿ ಕಾಡಾನೆಯೊಂದು ಪ್ರತ್ಯಕ್ಷಗೊಂಡಿದ್ದು ಜನರು ಆತಂಕಕ್ಕೆ ಒಳಗಾಗಿದ್ದಾರೆ. ಉಪ್ಪಿನಂಗಡಿ ಸಮೀಪದ ಬೆದ್ರೋಡಿ ಎಂಬಲ್ಲಿ ಕಾಡಾನೆ ಪ್ರತ್ಯಕ್ಷಗೊಂಡಿದ್ದು ನೇತ್ರಾವತಿ ನದಿಯಲ್ಲಿ ಸ್ವಚ್ಛಂದವಾಗಿ ವಿಹರಿಸಿದೆ. ಕಾಡಾನೆಗಳು ನಾಡಿಗೆ ಬಂದು ಆತಂಕ ಸೃಷ್ಟಿಸುತ್ತಿದ್ದು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. ಶ್ರೀ ಕ್ಷೇತ್ರ ಕೊಂಡಾಣದಲ್ಲಿ ಭಂಡಾರ ಮನೆ ಹೆಸರಿನಲ್ಲಿ ನಿರ್ಮಾಣಗೊಂಡ ಕಟ್ಟಡವನ್ನು ರಾತ್ರೋರಾತ್ರಿ ಹೊಡೆದು ಹಾಕಿದ್ದ ಪ್ರಕರಣ ಬೆಚ್ಚಗೆ ಇರುವಾಗಲೇ ಪ್ರತಿ ವರ್ಷ ಭಂಡಾರ ಮನೆಯ ಪ್ರತಿಷ್ಠಾ ವರ್ಧಂತಿ ಪ್ರಯುಕ್ತ ಮೂಲ ಭಂಡಾರ ಮನೆಯಲ್ಲಿ ನಡೆಯುವ ಹೂವಿನ ಪೂಜೆಯು ನೂರಾರು ಭಕ್ತಾದಿಗಳ ಸಮಕ್ಷಮದಲ್ಲಿ ನಡೆಯಿತು. ಪಾಲ್ಗೊಂಡಿದ್ದ ಊರ ಹಿರಿಯರು ಹೊಸತಾಗಿ ಭಂಡಾರ ಮನೆಯ ಹೆಸರಿನಲ್ಲಿ ಕಟ್ಟಿದ ಕಟ್ಟಡದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ಪೂರ್ವಜರಿಂದ ಮೂಲ ಭಂಡಾರ ಮನೆ ಇಲ್ಲೇ ಇದ್ದು ಗ್ರಾಮಸ್ಥರ ಜೊತೆಗೆ ಮಾತುಕತೆ ನಡೆಸದೆ ಏಕಾಏಕಿ ಕಟ್ಟಡ ನಿರ್ಮಿಸಿ ಭಂಡಾರ ಮನೆ ಎಂದು ಹೇಳಿಕೊಂಡು ಬರುತ್ತಿರುವ ವ್ಯವಸ್ಥಾಪನಾ ಸಮಿತಿಯ ಕೃಷ್ಣ ಶೆಟ್ಟಿ ಅವರ ವರ್ತನೆ ಸರಿಯಲ್ಲ, ಎಲ್ಲವೂ ದೈವದ ಚಾವಡಿಯಲ್ಲೇ ನಿರ್ಣಯವಾಗಬೇಕಿದೆ ಅನ್ನುವ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಕಚ್ಕೆಯಲ್ಲಿ ಅರೆಮಾದನಹಳ್ಳಿ ಶ್ರೀ ಶಿವಸುಜ್ಞಾನ ತೀರ್ಥ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಿರ್ಮಾಣಗೊಂಡ ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ದೃಢ ಕಲಶ ಪೂಜೆಯ ಕುರಿತು ಶ್ರೀಗಳ ಉಪಸ್ಥಿತಿಯಲ್ಲಿ ಸಮಾಲೋಚನಾ ಸಭೆ ನಡೆಯಿತು. ದೇವಸ್ಥಾನ ನಿರ್ಮಾಣ ಸಮಿತಿಯ ನಾನಾ ಪದಾಧಿಕಾರಿಗಳಾದ ಎಚ್ ರಾಜೇಶ್ ಆಚಾರ್ಯ ಮಠದಬೆಟ್ಟು ಹೆಬ್ರಿ, ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ನಿವೃತ್ತ ಶಿಕ್ಷಕ ಕರುಣಾಕರ ಶೆಟ್ಟಿ ಕಚ್ಕೆ, ಶ್ರೀಧರ ಕಾಮತ್, ಕಾಶಿನಾಥ್ ಶೆಣೈ, ಖಜಾನೆ ಸುಕುಮಾರ್ ಆಚಾರ್ಯ ಮುನಿಯಾಲು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕರಾವಳಿ ಜಿಲ್ಲೆಯ ನದಿ ತೀರ ಸಾಲುಹೊಳೆಯಲ್ಲಿ ನೀರಿನ ಅಬ್ಬರ, ಮೀನುಗಳ ಸಂಚಾರ, ಯಾವ ಜಾತಿಯ ಮೀನುಗಳು ಯಾವ ಸಮಯದಲ್ಲಿ ಸಂಚರಿಸುತ್ತದೆ, ಇದೆಲ್ಲದರ ಜ್ಞಾನ ಇರುವವರು ಒಂದೊಂದೇ ಮೀನು ಹಿಡಿದು ಅದರಿಂದಲೇ ಜೀವಿಸುವ ಜನರು ಇದ್ದಾರೆ. ಹವ್ಯಾಸಿಯಾಗಿ ನದಿ ತೀರದ ಜನರು ಅವರ ಮನೆಗೆ ಮಾತ್ರ ಬೇಕಾಗುವಷ್ಟು ಸಾಂಪ್ರದಾಯಿಕವಾಗಿ ಬೀಣಿದಾರ ಅಥವಾ ಬಿದಿರಿನ ಕೋಲಿಗೆ ನಾನಾ ಜಾತಿಯ ಹುಳವನ್ನು ಗಾಳದ ಕೊಕ್ಕೆಗೆ ಸಿಲುಕಿಸಿ ಗಾಳದಿಂದ ಮೀನು ಹಿಡಿಯುತ್ತಾರೆ. ಬಾರ್ಕೂರು ಸೇತುವೆಯಲ್ಲಿ ಬ್ರಹ್ಮಾವರದ ಶೈಲೇಶ್ ಆಧುನಿಕ ಗಾಳದಿಂದ ಪ್ಲಾಸ್ಟಿಕ್ ಮೀನನ್ನು ಗಾಳಕ್ಕೆ ಹಾಕಿ ನಿಜ ಮೀನನ್ನು ಹಿಡಿದಿದ್ದಾರೆ. ಗಾಳದಿಂದ ಮೀನು ಹಿಡಿಯುವುದಕ್ಕೆ ತುಂಬಾ ಸಹನೆ ಮತ್ತು ಮೀನು ಸಿಗಲು ಲಕ್ ಕೂಡ ಬೇಕು ಎನ್ನುತ್ತಾರೆ ಶೈಲೇಶ್ ಅವರು.